ರೈತ ಮಿತ್ರರೇ, lime ಕೇಳಿದ್ದೇವೆ. ಲಿಂಬೆಹಣ್ಣು ಹಲವಾರು ರೀತಿಯಾಗಿ ನಾನು ನೋಡ್ತಾ ಹೋಗ್ತೀವಿ. ದೊಡ್ಡ ಲಿಂಬೆಹಣ್ಣು ಹತ್ತು ರೂಪಾಯಿ ಇರ್ತಾ ಹೋಗ್ತದೆ, ಸಣ್ಣ ಲಿಂಬೆಹಣ್ಣು ಐದು ರೂಪಾಯಿ ಇರ್ತಾ ಹೋಗ್ತದೆ ಅಂತ ಹೇಳುವಂಥದ್ದು ನಮಗೆ ಗೊತ್ತಿದೆ. ಅದೇ ರೀತಿ ಅದನ್ನು ಬೇರೆ ವೆರೈಟಿಗಳಿದೆ, ವಿದೇಶಿಗಳ ಮೂಲಕ ಪಡ್ಕೊಳ್ಳುವಂಥ ಕಫೇರ್ lime ಅಂತ ಹೇಳುವಂಥದ್ದು. ಈ ಕಫೇರ್ ಲೈಮ್ನ ವಿಶೇಷತೆ ಏನು ಅಂತ ಹೇಳಿದರೆ, ಖಾಲಿ lime ಮಾತ್ರ ಉಪಯೋಗ ಆಗೋದಿಲ್ಲ, ಎಲೆ ಕೂಡ ಉಪಯೋಗ ಆಗ್ತದೆ. ಹೇಗೆ, ಯಾವ ರೀತಿಯಾಗಿ ಪಡ್ಕೊಂಡ್ರು ಕೇಳ್ತಾ ಬರುವ.
ಅಂದರೆ ಈ ಕಫೀರ್ lime ಅಂತ ಹೇಳುವಂಥದ್ದು ಮುಖ್ಯವಾಗಿ ಉಪಯೋಗವಾಗುವಂಥದ್ದೇ ಎಲೆಗಳು. ಕಫೀರ್ lime ಎಲೆಗಳನ್ನೇ ಇದು ಉಪಯೋಗಕ್ಕಾಗಿ ಇರುವಂಥದ್ದು.
ಎಲೆಗಳೇ.
ಇಲ್ಲಿ ಇದು ಇದು ಕಾಯಿಗಳು ಸಾಮಾನ್ಯವಾದ ಲಿಂಬೆಯ ಪರಿಮಳವನ್ನೇ ಹೊಂದ್ಕೊಂಡಿರ್ತದೆ, ಲಿಂಬೆ ಹಾಗೆ ಯೂಸ್ ಆಗಿರ್ತದೆ.
ಓಹೋ, ಹಾಂ ಇರ್ತದೆ. ಹಾಂ
ಇದರ ವಿಶೇಷತೆ ಏನಂದರೆ ಈ ಕಾಯಿಗಳಿದಾವಲ್ಲ, ಕಾಯಿಗಳು ಈ ಥರ ದೊರಗು ಮೈಯನ್ನು ಹೊಂದ್ಕೊಂಡಿರ್ತದೆ. ನಮ್ಮ ಲಿಂಬೆ ಹಾಗಲ್ಲ, ಒಂಥರ ಮುದುಡಿಕೊಂಡ ಕಾಯಿಯಾಗಿ ಇರ್ತದೆ ಇದು ಈ ಕಾಯಿಗಳು.
ಹಾಂ ಅಲ್ಲ, ಹಾಂ ಹಾಂ ಹಾಂ
ಇನ್ನೊಂದೇನೆಂದರೆ ವಿಶೇಷ ಇದರ ಎಲೆಗಳಲ್ಲಿ ಕಫೀರ್ ಲೈಮನ್ನು ನಾವು ಹೇಗೆ ತಿಳಿತೇವೆ ಅಂತ ಹೇಳಿದ್ರೆ, ಕಫೀರ್ ಲೈಮಿನ ಎಲೆಗಳು ಎರಡು ಒಂದೇ ತರಹ ಬರ್ತದೆ, ಎರಡು ಎಲೆಗಳನ್ನು ಜೋಡಿಸಿ ಇಟ್ಟುಕೊಂಡಾಗಿರ್ತದೆ.
ಹೌದು ಹೌದು ಹೌದು, ಖಂಡಿತವಾಗಿ ಅಲ್ವಾ.
ಸಾಮಾನ್ಯವಾದ ಲಿಂಬೆಗಳೆಲ್ಲ ಈ ಕೆಳಗಿನ ಎಲೆಗಳು ಚಿಕ್ಕದಾಗಿದ್ದು ಮೇಲಿನ ಎಲೆ ದೊಡ್ಡದು ಇರ್ತದೆ.
ಚಿಕ್ಕದಾಗಿರ್ತದೆ, ದೊಡ್ಡದಾಗಿರ್ತದೆ.
ಇದು ಕಫೀರ್ lime ಅಂತ ಹೇಳುವಂಥದ್ದರ ಲಕ್ಷಣ ಇದು.
ಹೌದು, ಮುಂದೆ ಲೆಕ್ಕ.
ಇನ್ನೊಂದು ಏನಂದರೆ ಈ ಕಫೀರ್ ಲೈಮಿನ ಎಲೆ ನಾನು ಯಾವ ಆಗ ಹೇಳಿದಾಗೆ ಇದು ಥೈಲ್ಯಾಂಡ್ ಮತ್ತು ನೀವು ಮಲೇಷ್ಯಾ ಕಡೆಗಳಲ್ಲಿ ಹೋದರೆ ಇಲ್ಲಿ ಲಿಂಬೆಕಾಯಿಯನ್ನು ಮಾರೋದಿಲ್ಲ.
ಹಾಂ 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 ಹಾಂ
ಈ ಕಫೀರ್ ಲೈಮಿನ ಲಿಂಬೆಕಾಯಿಯನ್ನಲ್ಲ, ಈ ಇದರ ಎಲೆಯನ್ನೇ ಪ್ಯಾಕೆಟ್ಗಳಾಗಿ ಮಾಡಿ ಹತ್ತು ಎಂಟು ಹತ್ತು ಕಾ ಎಲೆಗಳನ್ನು ಇಟ್ಟುಕೊಂಡು ಅವರು ಇಪ್ಪತ್ತು ಬಾತು ಮೂವತ್ತು ಬಾತಿಗೆ ಅದನ್ನು ಮಾರ್ತಾರೆ.
ಮಾರೋದಿಲ್ಲ. ಓಹೋ,
ಈ ಎಲೆಗಳ ಉಪಯೋಗ ಅಂತ ಅಂದರೆ ಈ ಕುಕ್ಕಿಂಗಲ್ಲಿ, ಅಡುಗೆ ಮನೆಯಲ್ಲಿ ಈ ರೈಸ್ ಬಾತ್ಗಳನ್ನು, ಈ ಅನ್ನದ ಉಪ ಉತ್ಪನ್ನಗಳನ್ನು ಅಥವಾ ಮೌಲ್ಯವರ್ಧನೆಯನ್ನು ನಾವು ಇದು ಹೊಸ ಹೊಸ ಅಡುಗೆಗಳನ್ನು ಮಾಡ್ತೇವಲ್ಲ, ಅದರಲ್ಲಿ ಈ ಲಿಂಬೆಯ ಪರಿಮಳಕ್ಕೋಸ್ಕರ, ಈ ಆ ಖಾದ್ಯ ಉತ್ಪನ್ನಗಳಿಗೆ ಲಿಂಬೆಯ ಪರಿಮಳಕ್ಕೋಸ್ಕರ ಈ ಎಲೆಗಳನ್ನು ಅವರು ಉಪಯೋಗ ಮಾಡ್ತಾರೆ.
ಹಾಂ ಹಾಂ ಹೌದು, ಹಾಂ ಹಾಂ ಹೌದು, ಮಾಡ್ತಾ ಹೋಗ್ತಾರೆ ಅಲ್ವಾ.
ಹೌದು, ತುಂಬ ಗಾಢವಾದ ಪರಿಮಳ, ಲಿಂಬೆಯ ಪರಿಮಳವನ್ನು ಹೊಂದ್ಕೊಂಡಿರ್ತದೆ ಇದು.
ಹಾಂ, ಇದು ಅಧಿಕವಾಗಿ ಎಲ್ಲಿ ಇರ್ತಾ ಹೋಗ್ತದೆ, ಯಾವ ಕಂಟ್ರಿಯಲ್ಲಿ?
ಹೆಚ್ಚು ಅದು ಸೌತ್ ಈಸ್ಟ್ ಏಷ್ಯಾವು ಇದನ್ನು ಹೆಚ್ಚಾಗಿ ಉಪಯೋಗ ಮಾಡುವಂಥದ್ದು. ಅವರ ಈ ಫಿಶರೀಸ್ ಫುಡ್ಗಳೇನಿರ್ತವೆ ಅವುಗಳಿಗೆಲ್ಲ ಈ ಇದನ್ನು ಬಿರಿಯಾನಿ ಅಥವಾ ಇಂಥದ್ದೇ ರೀತಿಯ ಉತ್ಪನ್ನಗಳಿಗೆ ಈ ಪರಿಮಳವನ್ನು, ಅವರ ವಾಸನೆ ಅಥವಾ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇದರಲ್ಲಿ ಬರದಿರುವಂತೆ.
ಹ್ಞೂ ಹಾಂ ಹೌದು, ಕ ಬಾರದು.
ಇನ್ನೊಂದು ಔಷಧೀಯ ರೀತಿಯಲ್ಲೂ ಕೂಡ ಇದು ಬಹಳಷ್ಟು, ಹೌದು ಹೌದು ಬಹಳ ಔಷಧೀಯವಾಗಿ ಕೂಡ ಇದು ಉಪಯೋಗದಲ್ಲಿರುವಂಥದ್ದು.
ಹಾಂ, ಔಷಧಿಯಾಗಿ ಉಪಯೋಗ ಆಗ್ತಾ ಹೋಗ್ತದಾ? ಓಹೋ,
ಹಾಗಾಗಿ ಎರಡೂ ರೀತಿಯಲ್ಲಿ ಇದನ್ನು ಆಹಾರದೊಂದಿಗೆ ಔಷಧವಾಗಿ ಇದನ್ನು ಉಪಯೋಗ ಮಾಡುವಂಥದ್ದಕ್ಕೋಸ್ಕರ ಇದು ಹೆಚ್ಚು ಪ್ರಚಲಿತವಾಗಿದೆ.
ಖಂಡಿತವಾಗಿ
ಹೌದು, ಈಗ ನಾವು ಇದನ್ನು ಆನ್ಲೈನಲ್ಲಿ ಈ ಗಿಡಗಳನ್ನು ಬಗ್ಗೆ ನೀವು ಅದನ್ನು ಖರೀದಿ ಮಾಡಲಿಕ್ಕೆ ಹೊರಟ್ರೆ ಒಂದು ಸಾವಿರಕ್ಕೂ ಮಿಕ್ಕಿ ರೂಪಾಯಿ ಇದಕ್ಕೆ ಒಂದು ಗಿಡಗಳಿಗಿರ್ತದೆ.
ಆಗಿರುವಂಥದ್ದು ಅಂತೇಳಿ. ಹಾಂ, ಗಿಡಕ್ಕೆ.
ಒಂದು ಗಿಡಕ್ಕೆ ಒಂದು ಸಾವಿರ ರೂಪಾಯಿ ಹೇಳ್ತಾರೆ ನಿಮ್ಗೆ ಆನ್ಲೈನಲ್ಲಿ ಕಫೀರ್ ಲೈಮಿನ ಬಗ್ಗೆ ನೀವು ಡೀಟೇಲ್ಸ್ ನೋಡಿ.
ಹಾಂ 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 ಈಗ ತಾವು ಈ ಗಿಡವನ್ನು ಕೊಡ್ತೀರಾ?
ಹ್ಞೂ ಹೌದು, ನಾವು ನಾವು ಬಹಳ ಕಡಿಮೆ ದರದಲ್ಲಿ ಕೊಡ್ತೇವೆ. ನಮಗೆ ಏನೊಂದು ಉದ್ದೇಶ ಏನಂದರೆ ನಮಗಿದೆಲ್ಲ ನಾವು ನಮ್ಮ ಜ ಟೋಟಲ್ ಆಗಿ ನಮ್ಮ ರೈತರಿಗೆ ಇದನ್ನು ಒಂದು ಹಿಡಿಸ್ಕೊಳ್ಬೇಕು, ನಮ್ಮ ಇದು ಉದ್ಯೋಗವಾಗಿ ಒಂದು ಪ ಮಾರ್ಪಾಡಾಗಬೇಕು ಅಂತ ಹೇಳುವಂಥಕ್ಕೋಸ್ಕರ ಬಹಳ ಕಡಿಮೆ ದರದಲ್ಲಿ ನಾವು ಇದನ್ನು ಕೊಡ್ತೇವೆ ಗಿಡ ಮಾಡಿ.
ಹಾಂ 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 ಹೌದು, ಮಾಡಬೇಕು ಅನ್ಕೊಂಡ ಅಲ್ವಾ ಕೊಡ್ತೇವೆ. ನೋಡಿ ರೈತ ಮಿತ್ರರೇ, ಹಣ್ಣು ಕಾಯಬೇಕು ಅಂದಿಲ್ಲ, ಖಾಲಿ ಎಲೆಗಳಿದ್ರೆ ಸಾಕು. ನಾವೊಂದು ರೈಸಿನ ಐಟಮ್ ಯಾವ್ದಾದ್ರು ಮಾಡ್ತೇವೆ ಅಂತ ಹೇಳಿದರೆ ಲೈಮಿನ ಪರಿಮಳ ಬರಬೇಕು ಅಂತ ಹೇಳಿ ಶಾಪಿಗೆ ಹೋಗಿ ಐದು ರೂಪಾಯಿ ಹತ್ತು ರೂಪಾಯಿ ಆಗ ಹೇಳ್ತಾ ಇದ್ದಾಗೆ ತಂದು ಸಾಂಬಾರಿಗೆ ಅಥವಾ ನಮಗೆ ಬೇಕಾದಂತಹ ಪಲಾವ್ಗಳಿಗೆ ಹಾಕಬೇಕು ಅಂತಿಲ್ಲ, ಖಾಲಿ ಎಲೆಯನ್ನು ಹಾಕಿದರೆ ಆಯಿತು. ವಿದೇಶದಲ್ಲಿ ಅಥವಾ ನೀವು ಗೂಗಲಲ್ಲಿ ಹುಡುಕ್ತಾ ಇದ್ದಾಗ ದೊಡ್ಡ ಮಟ್ಟದ ರೇಟನ್ನು ಕಾಣ್ಬೋದು. ಆದರೆ ಅನಿಲ್ ಅವರು ನಿಮಗೆ ಕಡಿಮೆ ರೇಟಿನ ಮೂಲಕವಾಗಿ ಗಿಡವನ್ನು ಕೊಟ್ಟು ನಿಮಗೆ ಆಹಾರ ತಿನ್ನುವಂತಹ ವ್ಯವಸ್ಥೆ ಏನಿದೆಯೋ ಆ ವ್ಯವಸ್ಥೆಯಲ್ಲಿ ಪರಿಮಳ ಭರಿತವಾದಂತಹ ಯಾವುದೇ ರೀತಿಯಾದಂಥ ಕೆಟ್ಟ ವಾಸನೆ ಅಥವಾ ಅಡ್ಡ ವಾಸನೆ ಇದ್ದಾಗ ಆ ಅಡ್ಡ ವಾಸನೆ ಹೋಗುವಂತಹ ರೀತಿಯಲ್ಲಿ ಇದರ ಪರಿಮಳ ಇದೆ. ಇದರ ಖಾಲಿ ಎಲೆಯನ್ನು ಕಟ್ ಮಾಡಿದರೆ ಸಾಕು, ಮುಖಕ್ಕೆ ಹೊಡೆಯುವ ರೀತಿಯಲ್ಲಿ ಪರಿಮಳ ಬರ್ತಾ ಇದೆ. ಹಾಗಾದರೆ ಅದೆಷ್ಟು ಪರಿಮಳ ಇದೆ, ಒಂದು ಪದಾರ್ಥಕ್ಕೆ ಹಾಕಿದರೆ, ಒಂದು ಅಕ್ಕ ರೈಸಿಗೆ ಹಾಕಿದರೆ ಅದೆಷ್ಟು ಪರಿಮಳ ಬರ್ಬೋದು. ಖಂಡಿತವಾಗಿ ನೀವು ಬೆಳೆಯಿರಿ, ಒಂದು ಒಳ್ಳೆ ರೀತಿಯಾದಂತಹ ಪದಾರ್ಥವನ್ನು ಅಥವಾ ರೈಸಿನ ಐಟಮನ್ನು ತಿನ್ನಿ.